ಮಹರ್ಷಿ ಅಗಸ್ತ್ಯರಿಂದ ಪ್ರತಿಷ್ಠಾಪನೆಗೊಂಡ ಶ್ರೀ annapoorneshwari ಇಂದು ಅತ್ಯಂತ ಸುಸ್ಥಿತಿಯಲ್ಲಿದ್ದು ಕೋಟ್ಯಾಂತರ ಭಕ್ತಾದಿಗಳನ್ನ ತನ್ನೆಡೆಗೆ ಸೆಳೆಯುತ್ತಿದೆ. ಸುಮಾರು ನಾಲ್ಕು ಶತಮಾನಗಳಿಂದ ಸಾಕಷ್ಟು ಧರ್ಮಕರ್ತರು ಸೇವೆ ಸಲ್ಲಿಸುತ್ತಿರುವುದು ಒಂದು ಹೆಮ್ಮೆಯ ಸಂಗತಿ. ದಿವಂಗತ ಶ್ರೀ ಡಿ ಶಂಕರನಾರಾಯಣ್ ಜೋಯಿಸ್ ಅವರಿಂದ ಪ್ರಾರಂಭವಾದ ಧರ್ಮಕರ್ತ ಪರಂಪರೆ ಸುಮಾರು ನಾಲ್ಕು ನೂರು ವರ್ಷಗಳಿಂದ horanadu ಕ್ಷೇತ್ರವನ್ನ ಸಲಹುತ್ತಿದೆ. ಗರ್ಭಗುಡಿಯ ಸುತ್ತ ವಿಶಾಲವಾದ ಪ್ರಾಕಾರ, ಪಾಕಶಾಲೆ ಇವೆಲ್ಲವೂ ಶ್ರೀ ಡಿ ವೆಂಕಟಸುಬ್ಬ ಜೋಯಿಸರ ಸಾಧನೆಯ ಫಲ. ದೇವಸ್ಥಾನದ ಪ್ರವೇಶ ದ್ವಾರದ ಕಮಾನಿನ ಎದುರು ಶಿಲಾಮಂಟಪದಲ್ಲಿ ಶ್ರೀ ವೆಂಕಟಸುಬ್ಬ ಜೋಯಿಸರ ಮತ್ತು ಅವರ ಪತ್ನಿ ನರಸಮ್ಮನವರ ಪ್ರತಿಮೆಯನ್ನ ನಿರ್ಮಿಸಿ ಅವರ ಕೊಡುಗೆಗೆ ಒಂದು ಗೌರವ ನೀಡಲಾಗಿದೆ. ಇದು ಕೂಡ horanadu ಕ್ಷೇತ್ರಕ್ಕೆ ಬಂದಾಗ ನೋಡಬಹುದಾದ ವಿಶೇಷತೆಗಳಲ್ಲಿ ಒಂದು.